ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಟಿ ಎಸ್ ಎಸ್ ಗೆ ಬೆಳಗಾವಿ ಜೆಆರ್ ನೀಡಿದ ಆದೇಶಕ್ಕೆ ತಡೆಆಜ್ಞೆ ನೀಡಿದ ಕರ್ನಾಟಕ ಉಚ್ಚ ನ್ಯಾಯಾಲಯ. ಸಂಸದರಾಗಿ ಆಯ್ಕೆ ಮಾಡಿದ ಜಿಲ್ಲೆಯ ಜನತೆಗೆ ಕೃತಜ್ಞತೆ ಸಲ್ಲಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಅಡಕೆ ಬೆಳೆಗಾರರ ಕಲ್ಯಾಣಕ್ಕಾಗಿ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ಹೋಮ ಹವನ ನಡೆಸಿದ ಯತಿಶ್ರೀಗಳು. ಸಿಕ್ಕ ಅವಕಾಶ ಉಪಯೋಗಿಸಿಕೊಳ್ಳುವುದೇ ವಿದ್ಯಾರ್ಥಿಗಳ ಜಾಣತನ: ಪತ್ರಕರ್ತ ರಾಜು ಕಾನಸೂರ್. ಶ್ರೀ ರಾಘವೇಂದ್ರ ಭಾರತಿ ಸ್ವಾಮಿಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದ ಶಾಸಕ ಶಿವರಾಮ್ ಹೆಬ್ಬಾರ್. ಗಣೇಶನ ಹಬ್ಬಕ್ಕಾಗಿ ಗ್ರಾಮ ಸ್ವಚ್ಛ ಮಾಡಿದ ಮಾಳಂಜಿ ಗ್ರಾಮದ ಶ್ರೀ ಗಜಾನನೋತ್ಸವ ಮಂಡಳಿ.
ಭಾರೀ ಕುತೂಹಲ ಮೂಡಿಸಿದ್ದ ವಿಶೇಷ ಅಧಿಕಾರಿ ನೇಮಕ ವಿಷಯಕ್ಕೆ ಸಂಬಂಧಿಸಿದಂತೆ ಸಹಕಾರಿ ಸಂಘಗಳ ಸಂಯುಕ್ತ ನಿಬಂಧಕರು ಬೆಳಗಾವಿ ಇವರು 18/7/2024ರಂದು ನೀಡಿದ ಆದೇಶಕ್ಕೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠ ಇಂದು ಆದೇಶ ನೀಡಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ 20/8/2023ರಂದು ನಡೆದ ಟಿಎಸ್ಎಸ್ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಲೋಪ ನಡೆದಿದೆ ಎಂದು ಟಿಎಸ್ಎಸ್ನ ಕೆಲ ಸದಸ್ಯರು ಸಹಕಾರಿ ಸಂಘಗಳ ಉಪನಿಬಂಧಕರು ಕಾರವಾರ ನ್ಯಾಯಾಲಯದಲ್ಲಿ ದಾವಾ ನೀಡಿದ್ದು, ಸತತ 10 ದಿನಗಳ ಕಾಲ ಸುದೀರ್ಘವಾದ ವಾದಗಳು ನಡೆದು ನ್ಯಾಯಾಲಯವು ಚುನಾವಣೆ ಲೋಪ ನಡೆದಿರುವುದು ಪರಿಗಣಿಸಿ ದಿನಾಂಕ 24/5/2024ರಂದು ಮರು ಚುನಾವಣೆ ಮಾಡಲು ಆದೇಶ ನೀಡಿ ವಿಶೇಷ ಅಧಿಕಾರಿಯನ್ನು ನೇಮಿಸಿರುತ್ತದೆ. ಈ ವಿಶೇಷ ಅಧಿಕಾರಿಯ ನೇಮಕದ ಆದೇಶವನ್ನು ದಿನಾಂಕ 18ರಂದು ರದ್ದು ಮಾಡಿ ಆದೇಶ ನೀಡಿರುತ್ತದೆ. ಇಂದು ಸಹಕಾರ ಸಂಘಗಳ ಸಂಯುಕ್ತ ನಿಬಂಧಕರು ಬೆಳಗಾವಿಯವರು ನೀಡಿದ ಆದೇಶವನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠ ಇಂದು ತಡೆಯಾಜ್ಞೆ ನೀಡಿರುತ್ತದೆ. ಇದು ಈಗಿನ ಟಿಎಸ್ಎಸ್ ಆಡಳಿತ ಮಂಡಳಿಗೆ ಭಾರಿ ಹಿನ್ನಡೆಯಾದಂತಾಗಿದೆ. ಸಿರ್ಸಿ ಟಿಎಂಎಸ್ನಲ್ಲಿ ನಡೆದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಟಿಎಂಎಸ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸನ್ಮಾನಿಸಿದ ಟಿಎಂಎಸ್ ಸಂಸ್ಥೆಗೂ ಮತ್ತು ತಮ್ಮನ್ನು ಸಂಸದರಾಗಿ ಆಯ್ಕೆ ಮಾಡಿದ ಉತ್ತರ ಕನ್ನಡ ಜಿಲ್ಲೆಯ ಕ್ಷೇತ್ರದ ಜನರಿಗೂ ಕೃತಜ್ಞತೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಟಿಎಂಎಸ್ನ ಅಧ್ಯಕ್ಷ ಜಿಟಿ ಹೆಗಡೆ ತಟ್ಟಿಸರ, ಉಪಾಧ್ಯಕ್ಷರಾದ ಜಿಎಂ ಹೆಗಡೆ ಮುಳಕಂಡ ಮುಂತಾದವರು ಉಪಸ್ಥಿತರಿದ್ದರು.
ಒಂದು ಅಭಿನಂದನೆಯನ್ನು ಎಲ್ಲರೂ ಸಲ್ಲಿಸಿದ್ದೀರಿ. ನಿಮ್ಮ ಅಭಿನಂದನೆಗಳಿಗೆ ನಾನು ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಿದ್ರೂ ಕಡಿಮೆ. ಯಾಕೆಂದ್ರೆ ನೀವು ನನ್ನನ್ನು ಅನೇಕ ನಮ್ಮ ಈ ಕ್ಷೇತ್ರದಲ್ಲಿರೋರು 6 ಸಲ ನನ್ನನ್ನು ಶಾಸಕನ ಮಾಡಿದವರು. ನಾನು ರಾಜಕೀಯವಾಗಿ ಇವತ್ತು ಸಂಸದನಾಗಿದ್ದೀನಿ ಅಂದ್ರೆ ನಮ್ಮ ಕ್ಷೇತ್ರದ ಜನ ನೀವು ಕಾರಣ. ಸಂಸದನಾಗಿ ರಾಜ್ಯದಲ್ಲಿ 28 ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತ 3,37,000ದಿಂದ ಗೆಲ್ಲೋದಕ್ಕೆ ಕಾರಣ ನೀವೇ. ಹಾಗಾಗಿ ನಿಮ್ಮ ಅಭಿನಂದನೆಯನ್ನ ಅತ್ಯಂತ ಮನಸಾರೆ ಕೃತಜ್ಞತಾಪೂರ್ವಕವಾಗಿ ನಾನು ಸ್ವೀಕರಿಸಿದ್ದೇನೆ ಮತ್ತು ನನ್ನ ಜವಾಬ್ದಾರಿ ಏನು ಹೆಚ್ಚಾಗಿದೆ ಅನ್ನೋದರ ಅರಿವು ನನಗಿದೆ. ಹಾಗಾಗಿ ಮತ್ತೆ ನೀವು ಮತ್ತೆ ಟವರ್ ಅದೇ ಹಂಗಾಗದೆ ರಸ್ತೆ ಹಿಂಗಾಗದೆ ಎಲ್ಲ ನೀವೇನು ಹೇಳ್ತೀರಿ ಅದು ಅಷ್ಟು ಗೊತ್ತದೆ. ನಾನು ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದೇನೆ. ನಾನು ಅಂತ ವ್ಯವಸ್ಥೆಯನ್ನೆಲ್ಲ ಉತ್ತಮಪಡಿಸೋದಕ್ಕೆ ನಾನು ನಿಮ್ಮ ಜೊತೆಗೆ ಇದ್ದೇನೆ ಅನ್ನುವಂಥ ವಿಶ್ವಾಸದ ಮಾತನ್ನು ಹೇಳ್ತಾ ನಾವೆಲ್ಲರೂ ಈಗ ಭೀಷ್ಮ ವಿಜಯವನ್ನ ಯಕ್ಷಗಾನವನ್ನ ನೋಡೋದಕ್ಕೆ ಸಿದ್ಧರಾಗಿದ್ದೇವೆ. ನನಗೆ ನಾನು ಜೀವನ
ಎಡಬಿಡದೆ ಹುಯ್ಯುತ್ತಿರುವ ಮಳೆಯಿಂದಾಗಿ ಅಡಿಕೆಗೆ ಕೊಳೆ ರೋಗ ತಗುಲಿ ಬೆಳೆಗಾರರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಇದರಿಂದ ಪಾರಾಗಲು ಲೋಕ ಕಲ್ಯಾಣಾರ್ಥ ಪ್ರತಿ ಗ್ರಾಮದಲ್ಲೂ ಧಾರ್ಮಿಕ ರುದ್ರಹೋಮ ಹಮ್ಮಿಕೊಳ್ಳಬೇಕು ಎಂಬ ಶ್ರೀ ಸೋಂದ ಸ್ವರ್ಣವಲ್ಲಿ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು ಸೂಚನೆಯ ಮೇರೆಗೆ ಕೊಳಗಿಬಿ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಕುಮಾರ್ ಭಟ್ ಅವರ ಮಾರ್ಗದರ್ಶನದಲ್ಲಿ ಶ್ರಾವಣ ಶನಿವಾರವಾದ ಇಂದು ರುದ್ರಹೋಮ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು.
ಓಂ ನಮೋ ರುದ್ರೇಭ್ಯೋ
ಜೀವನದಲ್ಲಿ ಸಿಕ್ಕ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳುವ ಗುಣವನ್ನು ಪ್ರತಿಯೋರ್ವ ವಿದ್ಯಾರ್ಥಿಯು ರೂಢಿಸಿಕೊಳ್ಳಬೇಕು.
ಇಂದು ಕಲಿಕೆಗೆ ಹಲವು ರೀತಿಯಲ್ಲಿ ವೇದಿಕೆಗಳು ಸಿಗುತ್ತವೆ. ಅದರಲ್ಲಿ ನಮ್ಮ ಪ್ರತಿಭೆಯ ಅನಾವರಣ ಮಾಡಿದಾಗ ಭವಿಷ್ಯದಲ್ಲಿ ಸಾಧನೆ ಮಾಡಲು ಸಾಧ್ಯ ಎಂದು ಪತ್ರಕರ್ತ ರಾಜು ಕಾನ್ಸೂರ್ ಹೇಳಿದರು. ಅವರು ಕಾನ್ಸೂರಿನ ಇಂದಿರಾಗಾಂಧಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದ ಕಾನ್ಸೂರು ವಲಯದ ಪ್ರೌಢಶಾಲಾ ಮಟ್ಟದ ಪ್ರತಿಭಾ ಕಾರಂಜಿಯ ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಮ್ಮ ಪ್ರತಿಭೆ ಗುರುತಿಸಿಕೊಳ್ಳಲು ಇಂತಹ ವೇದಿಕೆಗಳು ಬಲು ಉಪಯುಕ್ತಕಾರಿಯಾಗಿದೆ. ವಿದ್ಯೆ ಕಲಿತವರೆಲ್ಲ ಸರ್ಕಾರಿ ನೌಕರಿ ಪಡೆಯುತ್ತಾರೆ ಎಂಬುದು ಸುಳ್ಳು. ವಿದ್ಯೆ ನಮ್ಮ ಜೀವನವನ್ನು ರೂಪಿಸಿಕೊಳ್ಳಲು ಸಹಕಾರಿಯಾಗುತ್ತದೆ. ಆದರೆ ನಮ್ಮ ಪ್ರತಿಭೆ ಜೀವನವನ್ನೇ ರೂಪಿಸುತ್ತದೆ. ಇಂತಹ ಪ್ರತಿಭೆಗಳು ಹೆಚ್ಚೆಚ್ಚು ಸಮಾಜದಲ್ಲಿ ಪರಿಚಯಗೊಳ್ಳಬೇಕು ಎಂದರು. ಶಾಸಕರಾದ ಶಿವರಾಮ್ ಹೆಬ್ಬಾರ್ ಇವರು ಕುಮಟಾ ತಾಲೂಕಿನ ಗೋಕರ್ಣದ ಅಶೋಕೆಗೆ ಭೇಟಿ ನೀಡಿದರು. ಅಶೋಕೆಯ ಮಠದಲ್ಲಿ ಪವಿತ್ರ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿರುವ ಶ್ರೀ ಕ್ಷೇತ್ರ ಗೋಕರ್ಣದ ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನದ ಪೀಠದ ಹಾಗೂ ಹೊಸನಗರದ ರಾಮಚಂದ್ರ ಪೀಠದ ಪರಮ ಪೂಜ್ಯ ಶ್ರೀಮದ್ ಜಗದ್ಗುರು ಶ್ರೀ ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಯವರನ್ನು ಭೇಟಿಯಾಗಿ ಪರಮ ಪೂಜ್ಯರ ಆಶೀರ್ವಾದವನ್ನು ಪಡೆದರು. Sirsi ತಾಲೂಕಿನ ಮಾಳಂಜಿ ಗ್ರಾಮದ ಶ್ರೀ ಗಜಾನನೋತ್ಸವ ಮಂಡಳಿಯವರು ಗ್ರಾಮವನ್ನು ಶ್ರಮದಾನದ ಮೂಲಕ ಸ್ವಚ್ಛಗೊಳಿಸಿದರು. ಗಣೇಶ ಚೌತಿ ಹತ್ತಿರ ಇರುವ ಹಿನ್ನೆಲೆಯಲ್ಲಿ ಗ್ರಾಮವನ್ನು ಸ್ವಚ್ಛ ಮತ್ತು ಸುಂದರ ಗ್ರಾಮವನ್ನಾಗುವ ನಿಟ್ಟಿನಲ್ಲಿ ಶ್ರಮದಾನದ ಮೂಲಕ ಗುಡಿಸಿ ಸ್ವಚ್ಛಗೊಳಿಸಿದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.